ಈ ಖುಷಿಗೋಸ್ಕರ ನಾನ್ ಎಷ್ಟು ಕಾಯ್ತಿದ್ದೆ ಗೊತ್ತಾ? ಕಾದು ಕಾದು ಸಾಕಾಗಿತ್ತು. ನಾನಂತೂ ಆಸೆನೇ ಬಿಟ್ಬಿಟ್ಟಿದ್ದೆ. ನನ್ಗನ್ಸಿತ್ತು ನಾನ್ ತಾಯಿ ಆಗೋ ಎಕ್ಸ್ಪೀರಿಯನ್ಸ್ ಯಾವತ್ತೂ ಮಾಡಕ್ಕೆ ಆಗಲ್ಲ ಅಂತ. ನನಗ್ ಮುಂಚೆಯಿಂದಾನೂ ಮಗು ಬೇಕಿತ್ತು.
ಗೊತ್ತಿದೆ.
ಆದ್ರೆ ವನರಾಜ್ ರೆಡಿನೇ ಇರ್ಲಿಲ್ಲ. ಮತ್ತೆ ಯಾವಾಗ್ಲೂ ನಿನ್ನ ಮತ್ತೆ ನಿನ್ ಮಕ್ಕಳನ್ನ ಒಟ್ಟಿಗೆ ನೋಡ್ದಾಗೆಲ್ಲ ನನಗ್ ಯೋಚನೆ ಬರ್ತಿತ್ತು, ನನ್ಗೂ ಒಂದ್ ಮಗು ಇರ್ಬೇಕಿತ್ತು ಅಂತ. ಅದು ನನ್ ಮಗು ಮಾತ್ರ ಆಗಿರ್ಬೇಕು, ಅದ್ರ ಮೇಲೆ ಎಲ್ಲ ಹಕ್ಕು ನಂದೇ ಆಗಿರ್ತಿತ್ತು. ಯಾವಾಗ ಪರಿ ಬಂದ್ಲಲ್ಲ, ಅವಾಗ ನನ್ ಒಳಗಿನ ತಾಯ್ತನ ಇನ್ನೂ ಹಿಂಸೆ ಪಡಕ್ ಶುರು ಮಾಡ್ತು. ಆದ್ರೆ ಅದೇನೋ ಹೇಳ್ತಾರಲ್ಲ, ಭಗವಂತ ಏನಾದ್ರೂ ಕಿತ್ಕೊಂಡ್ರೆ ಅದ್ರ ಬದಲು ಬೇರೆ ಏನಾದ್ರೂ ಕೊಡ್ತಾನೆ ಅಂತ. ನೋಡು, ನನ್ಗೂ ಕೊಟ್ಟಿದ್ದಾನೆ ದೇವ್ರು. ನಿನಗ್ ಗೊತ್ತಾ ಅನುಪಮ, ನಾನ್ ಎಷ್ಟು ಒದ್ದಾಡ್ತಿದ್ದೆ ಈ ಮಾತನ್ನ, ಈ ಖುಷಿನ ಯಾರತ್ರಾದ್ರೂ ಹಂಚ್ಕೊಳ್ಳೋದಕ್ಕೆ. ಆದ್ರೆ ಯಾರೂ ಇರ್ಲೇ ಇಲ್ಲ, ಹೇಳ್ಕೊಳಕ್ಕೆ ಯಾರೂ ಇರ್ಲೇ ಇಲ್ಲ ನಾನ್ ತಾಯಿ ಆಗ್ತಿದ್ದೀನಿ ಅಂತ. ಯಾರೂ ಇರ್ಲಿಲ್ಲ.